सत्ता का खेल तो चलेगा, सरकारें आएंगी जाएंगी, पार्टियां बनेगी बिगड़ेंगी, मगर ये देश रहना चाहिए, इस देश का लोकतंत्र अमर रहना चाहिए।
ಭಾರತದ ರಾಜಕಾರಣದಲ್ಲಿ ಜನಪ್ರಿಯತೆಯ ತುತ್ತ ತುದಿಗೇರಿದ ರಾಜಕಾರಣಿಗಳು ಅಂತಂದ್ರೆ ಕೆಲವು ಹೆಸರನ್ನ ಇಲ್ಲಿ ಹೇಳಬಹುದು. ಪಂಡಿತ್ Nehru, Indira Gandhi, ನರೇಂದ್ರ ಮೋದಿ ಮತ್ತು Atal Bihari Vajpayee. Nehru, Indira Gandhi, ಮೋದಿ ಬಗ್ಗೆ ಅತಿ ಪ್ರೀತಿ ಹಾಗೆ ಅತಿ ದ್ವೇಷ ಎರಡನ್ನೂ ಕೂಡ ನಾವು ನೋಡಬಹುದು. ಆದರೆ Atal Bihari Vajpayee ಅಂತ ಬಂದಾಗ ಕಣ್ಮುಂದೆ ಬರೋದು ಒಂದು ಮುಗುಳು ನಗೆ, ಪ್ರೀತಿ, ಮುಖದಲ್ಲಿ ಒಂದು ಆದರ ಕಣ್ಣಿನಲ್ಲಿ ಕಾಣಿಸುತ್ತೆ. ಆ ಕಾರಣಕ್ಕಾಗೇನೆ ವಾಜಪೇಯಿಯವರನ್ನ ಅಜಾತ ಶತ್ರು ಅಂತ ಕರೆಯಲಾಗುತ್ತೆ. ದೇಶ ಕಂಡ ಅದ್ವಿತೀಯ ಆಡಳಿತಗಾರ, ಭಾರತೀಯ ಜನತಾ ಪಕ್ಷದ ಸಂಘಟನಾ ಚತುರ, ಅಜಾತ ಶತ್ರು ಅನ್ನಿಸ್ಕೊಂಡ ಮಾಜಿ ಪ್ರಧಾನಿ Atal Bihari Vajpayee ಜನಿಸಿ 100 ವರ್ಷಗಳಾಗಿದೆ. ದೇಶದ ಉದ್ದಗಲಕ್ಕೂ ಸಂಚರಿಸಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ್ದವರು ವಾಜಪೇಯಿಯವರು. ಈಗ ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ನಡೆದಿದ್ದ ಒಂದಷ್ಟು ಸ್ವಾರಸ್ಯಕರ ಘಟನೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಾಜಪೇಯಿ ಅಂತ ಬಂದಾಗ ಅವರ ಭಾಷಣಕ್ಕೆ ಫಿದಾ ಆಗದವರೇ ಇಲ್ಲ. ಹೀಗಾಗಿ ಮೊದಲಿಗೆ ಅವರಿಗೆ ಭಾಷಣ ಕಲೆ ಒಲಿದಿದ್ದು ಹೇಗೆ ಅನ್ನೋದನ್ನ ಹೇಳ್ತೀವಿ.
मैं चाहता हूं ये परंपरा बनी रहे, ये प्रकृति बनी रहे। सत्ता का खेल तो चलेगा, सरकारें आएंगी जाएंगी, पार्टियां बनेगी बिगड़ेंगी, मगर ये देश रहना चाहिए, इस देश का लोकतंत्र अमर रहना चाहिए। मुझे वो दिन याद है जब जनता पार्टी को तोड़कर आप चौधरी चरण सिंह जी को साउथ ब्लॉक ले गए थे और उनकी कुर्सी के पीछे खड़े होकर आपने फोटो खिंचवाया। कभी हम सत्ता के लोभ से।
ವಾಜಪೇಯಿಯವರ ಅಜ್ಜ ಪಂಡಿತ್ ಶ್ಯಾಮ್ಲಾಲ್ ವಾಜಪೇಯಿ ಪ್ರಸಿದ್ಧ ಹರಿಕಥೆ ದಾಸ. ಶ್ಯಾಮ್ಲಾಲ್ ವಾಜಪೇಯಿಯವರು ಗ್ವಾಲಿಯರ್ ಬಳಿಯ ಬಟೇಶ್ವರ ಗ್ರಾಮದಲ್ಲಿ ನೆಲೆಸಿದ್ದ ಅವರ ಹರಿಕಥೆ ಕೇಳೋದಕ್ಕೆ ರಜಾ ದಿನಗಳಲ್ಲಿ ವಾಜಪೇಯಿಯವರು ಅಲ್ಲಿಗೆ ಹೋಗ್ತಾ ಇದ್ರು. ರಾತ್ರಿ ಇಡೀ ಅಜ್ಜನ ಹರಿಕಥೆ ಕೇಳ್ತಾ, ಜೊತೆಗೆ ತಬಲಾ ಬಾರಿಸ್ತಾ, ಹಾರ್ಮೋನಿಯಂ ನುಡಿಸ್ತಾ ಹರಿಕಥೆಯನ್ನ ಕೇಳ್ತಾ ಇದ್ರು. ಹೀಗೆ ಅಜ್ಜನ ಹರಿಕಥೆಯನ್ನ ಕೇಳ್ತಾ ಕೇಳ್ತಾ ನಾನು ಉತ್ತಮ ಮಾತುಗಾರ ಆಗ್ಬೇಕು ಅಂತ ವಾಜಪೇಯಿಯವರಿಗೆ ಆಸೆ ಹುಟ್ಕೊಳ್ತು. ಅದಕ್ಕಾಗಿ ವಾಜಪೇಯಿಯವರು ಬಟೇಶ್ವರ ಗ್ರಾಮದ ಯಮುನಾ ನದಿಯ ಮತ್ತೊಂದು ದಡದಲ್ಲಿರೋ ಬೆಟ್ಟಕ್ಕೆ ಹೋಗ್ತಾ ಇದ್ರು. ಬೆಟ್ಟದ ಮೇಲಿನ ಈಶ್ವರನಿಗೆ 5 ಸಲ ನಮಸ್ಕರಿಸಿ ನದಿ ಕಡೆ ಮುಖ ಮಾಡಿ ಕಣ್ಮುಚ್ಚಿಕೊಂಡು ತಮಗೆ ತೋಚಿದ್ದನ್ನ ಹೇಳ್ತಾ ಹೋಗ್ತಾ ಇದ್ರು. ನನ್ನ ಕಣ್ಮುಂದೆ ಲಕ್ಷಾಂತರ ಜನ ಇದ್ದಾರೆ, ಅವರು ನನ್ನ ಮಾತನ್ನ ಕೇಳ್ತಾ ಇದ್ದಾರೆ ಅಂದ್ಕೊಂಡು ಒಬ್ಬರೇ ಮಾತನಾಡ್ತಾ ಇದ್ರು. ಹೀಗೆ ಅಭ್ಯಾಸ ಮಾಡಿ ಮಾಡಿ ಅವರಿಗೆ ಭಾಷಣದ ಕಲೆ ಸಿದ್ಧಿಸಿತ್ತು. ಇದು ರಾಜಕೀಯ ಮತ್ತು ಸಾಮಾಜಿಕ ಜೀವನದಲ್ಲಿ ಉತ್ತಮ ವಾಕ್ಪಟುವಾಗುವುದಕ್ಕೂ ಕೂಡ ಸಹಾಯ ಮಾಡ್ತು.
सावरकर माने त्याग, सावरकर माने तप, सावरकर माने तत्व, सावरकर माने तर्क, सावरकर माने तारुण्य, सावरकर माने तीर, सावरकर माने तलवार, सावरकर माने तिलमिलाहट। सागरा प्राण तड़मड़ला, तलमड़ाती हुई आत्मा। सावरकर माने तितीक्षा, सावरकर माने तीखापन। सावरकर म्हणजे तिखट। देशपांडे जी मुझे क्षमा करें, मेरा भी परिचय कराया गया है शाहिर के रूप में। कविता और भ्रांति तो साथ साथ चल सकती है, मगर कविता और क्रांति का साथ चलना बहुत मुश्किल है।
ವಾಜಪೇಯಿಯವರ ದಿನಚರಿ ಬಹಳ ಶಿಸ್ತಿನಿಂದ ಕೂಡಿತ್ತು. ಬೆಳಿಗ್ಗೆ 5:30ರಿಂದ 6 ಗಂಟೆ ಒಳಗಡೆ ಎದ್ದು ನಿತ್ಯಕರ್ಮ ಮುಗಿಸಿ ಸ್ವಲ್ಪ ಹೊತ್ತು ವ್ಯಾಯಾಮ ಮಾಡ್ತಿದ್ರು. ಒಂದ್ ಲೋಟ ಬಿಸಿ ನೀರು ಕುಡಿತಾ ಇದ್ರು. ನಂತರ ಚಹಾ ಸೇವಿಸಿ ತಿಂಡಿ ತಿಂದು ಪಕ್ಷದ ಕೆಲಸದಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ವಾಜಪೇಯಿ ಅವರು ಇರೋ ಕೋಣೆ ಬಹಳ ಸ್ವಚ್ಛ ಹಾಗೆ ಅಚ್ಚುಕಟ್ಟಾಗಿರ್ಬೇಕು ಅಂತ ಬಯಸ್ತಾ ಇದ್ರು. ಬಟ್ಟೆಗಳು ಐರನ್ ಆಗಿರ್ಲೇಬೇಕು, ಗಡ್ಡ ಬಿಡೋ ಹಾಗಿಲ್ಲ, ಯಾವಾಗಲೂ ಕ್ಲೀನ್ ಶೇವ್ ಇರಬೇಕು, ವಾಸಸ್ಥಳ ಐಷಾರಾಮಿಯಾಗಿರ್ಬೇಕು ಅಂತೇನು ಬಯಸ್ತಾ ಇರಲಿಲ್ಲ. ಹಾಗೆ ಭೋಜನ ಪ್ರಿಯರಾಗಿದ್ರು ಅಟಲ್. ಊಟಕ್ಕೆ ಕೂತಾಗ ರೊಟ್ಟಿ, ಅನ್ನ, ಸಾರು, ಸಬ್ಜಿ, ಮೊಸರು ಹಾಗೆ ಹಸಿ ತರಕಾರಿಗೆ ಅವರ ಆದ್ಯತೆ. ಕೆಲವೊಂದ್ಸಲ ಕೆಲಸದ ಒತ್ತಡದಲ್ಲಿ ಊಟ ಮಾಡದೆ ಕೇವಲ ಒಂದು ಲೋಟ ನೀರು, ಚಹಾ ಹಾಗೆ ಬಿಸ್ಕೆಟ್ ತಿಂದ್ಕೊಂಡೇ 4-5 ಗಂಟೆ ಇದ್ದಿದ್ದೂ ಇದೆ.
मगर हम कमजोर भी नहीं होंगे कि किसी को हमें बुरी नजर से देखने का लालच पैदा हो जाए। और इसलिए सीमा पर खड़ी हुई सेना जागे, सेना का संचालन करने वाले सेनापति जागे, सेनापतियों को नियुक्त करने वाले राजनीतिक नेता जागे और राजनेताओं को बनाने और बिगाड़ने वाली भारत की 62 करोड़ जनता जागे।
ಇನ್ನು ಕರ್ನಾಟಕದ ಶಾವಿಗೆ ಪಾಯಸ, ತಿಳಿಸಾರು ಅಂತಂದ್ರೆ ಅಟಲ್ಜಿ ಅವರಿಗೆ ಪಂಚಪ್ರಾಣ. ಸಿಹಿ ಪದಾರ್ಥದಲ್ಲಿ ಜಿಲೇಬಿ ಹಾಗೆ ಶಾವಿಗೆ ಪಾಯಸ ವಾಜಪೇಯಿ ಅವರಿಗೆ ಇಷ್ಟ ಆಗ್ತಾ ಇತ್ತು. ರಸಂ ಅಂದ್ರೆ ಮುಗೀತು, ಊಟದ ಟೈಮ್ನಲ್ಲಿ ಎರಡೆರಡು ಲೋಟ ಕುಡದೇ ಬಿಡ್ತಾ ಇದ್ರು. ವಾಜಪೇಯಿ ಬೆಂಗಳೂರಿನಲ್ಲಿದ್ದಾಗ ಕೆಲವೊಂದ್ಸಲ ಸಾಯಂಕಾಲದ ಹೊತ್ತಲ್ಲಿ ಬೀದಿ ಬದಿಯ ಹೋಟೆಲ್ಗಳಲ್ಲಿ ದೋಸೆ ತಿಂದಿದ್ದೂ ಇದೆ. ಇನ್ನು 1982ರಲ್ಲಿ ವಾಜಪೇಯಿ ಅವರು ಬೆಂಗಳೂರಿಗೆ ಬಂದಾಗ ಅಂದಿನ ಬಿಜೆಪಿ ಕಾರ್ಯಾಲಯದ ಕಾರ್ಯದರ್ಶಿಯಾಗಿದ್ದ ಹೇಮಂತ್ ಶರ್ಮಾ ಅವರಿಗೆ ಕಾರ್ಯಾಲಯ ಹೇಗಿರಬೇಕು ಅನ್ನೋ ಸೂಚನೆಗಳನ್ನು ಕೊಟ್ಟಿದ್ರು.
ಕಾರ್ಯಾಲಯದಲ್ಲಿ ಮೊದಲಿಗೆ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಸಂವಿಧಾನ ಪುಸ್ತಕ ಕಡ್ಡಾಯವಾಗಿ ಇರಲೇಬೇಕು. ವಾಜಪೇಯಿ ಅಂದ್ರೆ ಸೋಲನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸ್ತಾ ಇದ್ದಂಥ ಗುಣ ಇತ್ತು. ವಾಜಪೇಯಿ ಆಗಾಗ ಶಿವಮೊಗ್ಗಕ್ಕೆ ಬರ್ತಾ ಇದ್ರು. 1984ರ ಸೋಲಿನ ನಂತರವೂ ಅಟಲ್ ಬಿಹಾರಿ ವಾಜಪೇಯಿಯವರು ಶಿವಮೊಗ್ಗಕ್ಕೆ ಭೇಟಿ ಕೊಟ್ಟಿದ್ರು. ಕಾರ್ಯಕ್ರಮವೊಂದರಲ್ಲಿ ಮಾಡಿದ ಭಾಷಣ ಈಗಿನ ರಾಜಕಾರಣಿಗಳಿಗೆ ಪ್ರೇರಣಾದಾಯಕವಾಗಿದೆ. ಭಾಷಣದಲ್ಲಿ ವಾಜಪೇಯಿಯವರು ಏನ್ ನಡಿಬೇಕೋ ಅದು ನಡಿಲೇಬೇಕು, ಏನು ನಡೆದಿದೆಯೋ ಅದು ಒಳ್ಳೆಯದಕ್ಕೇ ಆಗಿದೆ, ನಾನು ಚುನಾವಣೆಯಲ್ಲಿ ಸೋತಿದ್ದೇನೆ, ಒಳ್ಳೆಯದಾಗಿದೆ, ನ ದೈನ್ಯಂ ನ ಪಲಾಯನಂ ಅಂತ ವಾಜಪೇಯಿ ಹೇಳ್ತಾ ಇದ್ರು.
क्या हम हर एक प्रश्न को गुण और अवगुण के आधार पर देखेंगे? लेकिन मध्य पूर्व के बारे में यह स्थिति साफ है कि अरबों की जिस जमीन पर इजराइल कब्जा करके बैठा है वो जमीन उसको खाली करना होगी। आक्रमणकारी आक्रमण के फलों का उपभोग करे।
ವಾಜಪೇಯಿ ಪ್ರಕಾರ ರಾಜಕೀಯ ಅಂದ್ರೆ ದೇಶ ಮೊದಲು, ಉಳಿದದ್ದು ನಂತರ. ವಾಜಪೇಯಿಯವರು ಎಂದಿಗೂ ಯಾರ ವಿರುದ್ಧ ಆಪಾದನೆ ಮಾಡಿದವರಲ್ಲ. ನೀನು ತಪ್ಪು ಮಾಡಿದೀಯಾ ಅಂತ ನೇರವಾಗಿ ಹೇಳ್ತಾ ಇದ್ರೆ ಹೊರತು ಯಾರ ಮೇಲೂ ಆಪಾದನೆ ಮಾಡ್ತಿರ್ಲಿಲ್ಲ. ಯಾವೊಬ್ಬ ರಾಜಕಾರಣಿಯೂ ವಾಜಪೇಯಿ ಮೇಲೆ ಆರೋಪ ಮಾಡಿದ್ದ ಉದಾಹರಣೆಯೇ ಇಲ್ಲ. ಹಾಗೆ ವಾಜಪೇಯಿಯವರು ಅಧಿಕಾರಕ್ಕಾಗಿ ಆಸೆ ಪಟ್ಟವರಲ್ಲ. ಪ್ರಧಾನಿ ಯಾರಾಗ್ತಾರೆ ಅಂತ ಪತ್ರಕರ್ತರು ವಾಜಪೇಯಿಗೆ ಪ್ರಶ್ನೆ ಕೇಳಿದಾಗ್ಲೆಲ್ಲ ಅವರಿಂದ ಬಂದ ಉತ್ತರ LK Advani ಅಂತ. LK ಅಡ್ವಾಣಿಗೂ ಕೂಡ ಇದೇ ಪ್ರಶ್ನೆ ಕೇಳಿದ್ರೆ ಅವರು ಕೊಡ್ತಾ ಇದ್ದಂಥ ಉತ್ತರ Atal Bihari Vajpayee ಅಂತ. ಅಟಲ್ ವಾಜಪೇಯಿ ಎಂದಿಗೂ ಅಧಿಕಾರಕ್ಕೆ ಅಂತ ಆಸೆ ಪಟ್ಟವರಲ್ಲ. ಅಧಿಕಾರ ಶಾಶ್ವತ ಅಲ್ಲ, ದೇಶ ಶಾಶ್ವತ ಅಂತ ಸಾರಿದ ವ್ಯಕ್ತಿ Atal Bihari Vajpayee. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದೇನ್ ಗೊತ್ತಾ? ವಾಜಪೇಯಿ ಅವರ ಜೀವನದಲ್ಲೊಂದು ಲವ್ ಸ್ಟೋರಿ ಇತ್ತು ಅನ್ನೋದು. ಅಟಲ್ಜಿ ಅವರನ್ನ ಅನೇಕ ಸಲ ಪತ್ರಕರ್ತರು ಕೇಳಿದಾಗ್ಲೂ ಕೂಡ ನಾನು ಅವಿವಾಹಿತ ಹೌದು, ಆದ್ರೆ ಬ್ರಹ್ಮಚಾರಿಯಲ್ಲ ಅಂತ ಹೇಳ್ಕೊಳ್ತಾ ಇದ್ರು. 1945ರಲ್ಲಿ ಹಿಂದಿಯನ್ನ ಹೆಚ್ಚಾಗಿ ಮಾತನಾಡ್ತಾ ಇದ್ದ ಬಡ ಹಿನ್ನೆಲೆಯಿಂದ ಬಂದಿದ್ದ ಅಟಲ್ಗೆ ಗ್ವಾಲಿಯರ್ನ ಕಾಲೇಜಿನಲ್ಲಿ ಓದುವಾಗ ಇಂಗ್ಲಿಷ್ನಲ್ಲಿ ಪಟಪಟ ಅಂತ ಮಾತನಾಡ್ತಾ ಇದ್ದ ಕಾಶ್ಮೀರಿ ಪಂಡಿತ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದ ಇಂದಿರಾ ಗಾಂಧಿಯ ರಕ್ತ ಸಂಬಂಧಿಯಾಗಿದ್ದ ರಾಜಕುಮಾರಿ ಅನ್ನೋ ಸುಂದರ ಯುವತಿಯ ಜೊತೆಗೆ ಗೆಳೆತನ ಇತ್ತು, ಆಕರ್ಷಣೆ ಕೂಡ ಇತ್ತು. ಆದರೆ ಎಂದೂ ಒಬ್ರಿಗೊಬ್ರು ಪ್ರೇಮ ನಿವೇದನೆಯನ್ನ ಮಾಡ್ಕೊಂಡಿರಲಿಲ್ಲ. ಮುಂದೆ 1962ರ ಆಸುಪಾಸು ಸಂಸದರಾಗಿ Atal Bihari Vajpayee ದಿಲ್ಲಿಯ ರಾಮಜಸ್ ಕಾಲೇಜ್ಗೆ ಭಾಷಣಕ್ಕೆ ಅಂತ ಹೋದಾಗ ಪ್ರೊಫೆಸರ್ ಬೃಜ್ನಾಥ್ ಕೌಲ್ ಪರಿಚಯ ಆಗಿ ಅವರ ಮನೆಗೆ ಊಟಕ್ಕೆ ಹೋದಾಗ ಗೊತ್ತಾಗುತ್ತೆ ಅವರ ಶ್ರೀಮತಿ ಬೇರ್ಯಾರೂ ಅಲ್ಲ, ತನ್ನ ಸ್ನೇಹಿತೆ ರಾಜಕುಮಾರಿ ಅಂತ.
सामाजिक समता का बिगुल बजाने वाले महात्मा फुले हमारे पथ प्रदर्शक होंगे।
भारत के पश्चिमी घाट को मंडित करने वाले महासागर के किनारे खड़े होकर मैं ये भविष्यवाणी करने का साहस करता हूं कि अंधेरा छटेगा, सूरज निकलेगा, कमल खिलेगा।
बागवानो नौबहार शान पैदा कर, वलाहो बागवानो नौबहार शान पैदा कर, फलन बुल गट करन बुलबुल कि तू ही सामान पैदा कर।
ಆದರೆ ಕೆಲವು ವರ್ಷಗಳಲ್ಲಿ ಪ್ರೊಫೆಸರ್ ತೀರ್ಕೊಂಡಾಗ ಭಾವುಕರಾದ ಅಟಲ್ ಬಿಹಾರಿಯವರು ರಾಜಕುಮಾರಿ ಅವರ ಮಗಳು ನಮಿತಾರನ್ನ ದತ್ತು ತೆಗೆದುಕೊಂಡು ರಾಜಕುಮಾರಿ ಅವರನ್ನೂ ಕೂಡ ತಮ್ಮ ಮನೆಯಲ್ಲಿ ಇರೋದಕ್ಕೆ ಆಹ್ವಾನಿಸ್ತಾರೆ. ಬಲರಾಜ್ ಮುಧೋಕ್, ನಾನಾಜಿ ದೇಶಮುಖ್ ಸೇರಿದ ಹಾಗೆ ಕೆಲವರು ಗುರೂಜಿ ತನಕ ದೂರು ತೆಗೆದುಕೊಂಡು ಹೋದರೂ ಅಟಲ್ಜಿ ಅವರು ರಾಜಕುಮಾರಿ ಕುಟುಂಬವನ್ನ ನಡು ನೀರಲ್ಲಿ ಕೈ ಬಿಡೋದಕ್ಕೆ ಒಪ್ಪಲಿಲ್ಲ. ಅನೇಕರು ಹೇಳೋ ಪ್ರಕಾರ ಹಿಂದುತ್ವವಾದಿಯಾಗಿ ರಾಜಕೀಯಕ್ಕೆ ಬಂದ ಅಟಲ್ಜಿ ಉದಾರವಾದಿ ಚಿಂತಕರಾಗಿ ಹೊರಡೋದಕ್ಕೆ ರಾಜಕುಮಾರಿ ಕೌಲ್ ಅವರ ಪ್ರಭಾವ ಸಾಕಷ್ಟು ಇತ್ತು. ಇದು ಕೂಡ ಬಹಳ ಪ್ರಮುಖವಾದ ಘಟನೆ ಅಟಲ್ಜಿ ಅವರ ಜೀವನದಲ್ಲಿ. 1980ರಲ್ಲಿ ಜನತಾ ಪಾರ್ಟಿ ವಿಘಟನೆಯಾಗಿ ಭಾರತೀಯ ಜನತಾ ಪಾರ್ಟಿ ಆದಾಗ ಅದರ ಮೊದಲ ಅಧ್ಯಕ್ಷರಾಗಿದ್ದು Atal Bihari Vajpayee. ಹಿಂದುತ್ವವಾದಿ ಪಾರ್ಟಿ ಗಾಂಧಿ ಪ್ರಣೀತ ಸಮಾಜವನ್ನು ಒಪ್ಕೊಂಡ ಮೇಲೆ 1984ರಲ್ಲಿ ಇಂದಿರಾ ಹತ್ಯೆಯ ನಂತರ ಗೆದ್ದಿದ್ದು ಎರಡೇ ಎರಡು ಸ್ಥಾನ ಮಾತ್ರ. ಸಹಜವಾಗಿ ಅಟಲ್ ಅವರನ್ನ ತೆಗೆದು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. Ram Mandir ಆಂದೋಲನ ಶುರುವಾಗಿ ಅಡ್ವಾಣಿ ರಾತ್ರೋರಾತ್ರಿ ಹಿಂದೂ ಹೃದಯ ಸಾಮ್ರಾಟನಾದ್ರೆ ಅಟಲ್ ಬಿಹಾರಿ ಅವರು ಪಾರ್ಟಿಯಲ್ಲಿ ಏಕಾಂಗಿಯಾಗತೊಡಗಿದ್ರು. ಅದು ಎಲ್ಲಿ ತನಕ ಅಂತಂದ್ರೆ ರಾಮರಥ ಯಾತ್ರೆಯಿಂದ ಅಟಲ್ಜಿ ದೂರ ಉಳ್ಕೊಂಡ್ರು. ಉತ್ತರ ಪ್ರದೇಶದಲ್ಲಿ ಕಲ್ಯಾಣ್ ಸಿಂಗ್ರಿಗೂ ಅಟಲ್ ಬಿಹಾರ್ ಅವರಿಗೂ ತಿಕ್ಕಾಟ ಶುರುವಾಯಿತು. ಗುಜರಾತ್ನಲ್ಲಿ ಅಟಲ್ ಆಪ್ತರಾಗಿದ್ದ ಶಂಕರ್ ಸಿಂಗ್ ವಘೇಲಾ, ಅಡ್ವಾಣಿ ಆಪ್ತರಾಗಿದ್ದ ಕೇಶುಭಾಯ್ ಪಟೇಲ್ ಹಾಗೆ ನರೇಂದ್ರ ಮೋದಿ ಅವರ ವಿರುದ್ಧ ಬಂಡೆದ್ದು ಪಾರ್ಟಿಯಿಂದ ಹೊರಗಡೆ ಹೋದರು. ಆದರೆ 1996ರ ಚುನಾವಣೆಗೆ ಮುಂಚೆ ಜೈನ್ ಹವಾಲಾ ಡೈರಿಯಲ್ಲಿ LKA ಎಂಬ 3 ಅಕ್ಷರಗಳು ಹಣ ಕೊಡಲಾಗಿದೆ ಅನ್ನೋ ಪಟ್ಟಿಯಲ್ಲಿ ಸಿಕ್ಕುವೋ ಅಡ್ವಾಣಿ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಆಗ ಅಡ್ವಾಣಿ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ರು.
हम संख्या बल के सामने सर झुकाते हैं और आपको विश्वास दिलाते हैं कि जो कार्य हमने अपने हाथ में लिया है वो जब तक राष्ट्रीय उद्देश्य पूरा नहीं कर लेंगे तब तक विश्राम से नहीं बैठेंगे, तब तक आराम से नहीं बैठेंगे। अध्यक्ष महोदय, मैं अपना त्याग पत्र राष्ट्रपति महोदय को देने जा रहा हूं।
ಆಗ 1995ರ ಮುಂಬೈ ಚೌಪಾಟಿ ಅಧಿವೇಶನದಲ್ಲಿ RSS ಅನ್ನ ಬಿಜೆಪಿ ಹಿರಿಯ ನಾಯಕರನ್ನ ಕೂಡ ಕೇಳದೆ ಅಡ್ವಾಣಿಯವರು Atal Bihari Vajpayee ನಮ್ಮ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು. ಆದರೆ ವಿಪರ್ಯಾಸ ನೋಡಿ, 1995ರಲ್ಲಿ ಅಯೋಧ್ಯೆ ಆಂದೋಲನದ ನಂತರ ತನಗಿದ್ದ ಹಿಂದುತ್ವದ ಅತಿಯಾದ ಲೇಪನದಿಂದ ಅಡ್ವಾಣಿ ತಾನು ಪ್ರಧಾನಿ ಆಗೋದಕ್ಕೆ ಸಾಧ್ಯ ಇಲ್ಲ, ಉದಾರಿ ವಾಜಪೇಯಿ ಇದ್ರೆ ಮಿತ್ರ ಪಕ್ಷಗಳನ್ನ ಸೆಳೆಯೋದು ಸೂಕ್ತ ಅಂತ ಭಾವಿಸಿ ಹಿಂದೆ ಸರಿದ್ರೆ 2014ರಲ್ಲಿ ನರೇಂದ್ರ ಮೋದಿ ಅವರು ಅನ್ಕಾಂಪ್ರಮೈಸ್ಡ್ ಹಿಂದೂ ನಾಯಕ ಅನ್ನೋ ಕಾರಣದಿಂದಾನೇ ದೇಶದ ಪ್ರಧಾನಿ ಆದ್ರು ಅನ್ನೋ ಅಂಶವನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಅವರ ಭಾಷಣದ ವಿಚಾರವಾಗಿ, ಅಂದ್ರೆ ಆ ಭಾಷಣದ ಕಲೆ ಬಗ್ಗೆ ಮುಂಚೆನೆ ಕೆಲವೊಂದಿಷ್ಟು ವಿಷಯವನ್ನ ಹೇಳಿದ್ವಿ. ಹಾಗೆ ಭಾಷಣ ಅಂದ್ರೆ ಅವರಿಗೆ ಎಷ್ಟು ಅಚ್ಚುಮೆಚ್ಚು, ಹಾಗೇನೆ 5 ನಿಮಿಷ ಕೊಟ್ರೆ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು ಅನ್ನೋದಕ್ಕೂ ಕೂಡ ಕೆಲವೊಂದು ಘಟನಾವಳಿಗಳು ಉದಾಹರಣೆಯಾಗಿದೆ.
यह है कि किसी जनता को स्वतंत्रता और सम्मान के साथ रहने का अनपहरणीय अधिकार है या रंग भेद में विश्वास रखने वाला अल्पमत किसी विशाल बहुमत पर हमेशा अन्याय और दमन करता रहेगा। निस्संदेह रंग भेद के सभी रूपों का जड़ से उन्मूलन होना चाहिए। हाल में इजराइल ने वेस्ट बैंक और गाजा में नई बस्तियां बसाकर अधिकृत क्षेत्रों में जनसंख्या परिवर्तन करने का जो प्रयत्न किया है।
ವಾಜಪೇಯಿ ಅವರು ಒಮ್ಮೆ ಮಾಡಿದ ಭಾಷಣವನ್ನ ಇನ್ನೊಂದು ಕಡೆ ರಿಪೀಟ್ ಮಾಡ್ತಾ ಇರಲಿಲ್ಲ. ಪ್ರತಿ ಭಾಷಣದಲ್ಲೂ ಹೊಸ ವಿಷಯಗಳನ್ನೇ ಹೇಳ್ತಾ ಇದ್ರು. ವಾಜಪೇಯಿ ಅವರು ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಲಕ್ನೋನಲ್ಲಿ ನಡೆದಿದ್ದ ಭಾಷಣ ಸ್ಪರ್ಧೆಗೆ ಹೋಗಿದ್ರು. ಇವರು ಹೋಗುವಷ್ಟರಲ್ಲಿ ಕಾರ್ಯಕ್ರಮ ಮುಗಿದು ಬಹುಮಾನ ವಿತರಣೆಯಾಗಿತ್ತು. ಕೊನೆಯಲ್ಲಿ ಹೋಗಿದ್ದ ವಾಜಪೇಯಿ ನನಗೆ ಮಾತನಾಡೋದಕ್ಕೆ ಕೇವಲ 5 ನಿಮಿಷ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಂತೆ. ಈ ಮನವಿ ಸ್ವೀಕರಿಸಿದ ಮೇಲೆ ಆಯೋಜಕರು 5 ನಿಮಿಷ ಮಾತನಾಡೋದಕ್ಕೆ ಅವಕಾಶ ಕೊಡ್ತಾರೆ. ಆಗ ವಾಜಪೇಯಿಯವರು 5 ನಿಮಿಷದ ಒಳಗಡೆನೆ ಭಾಷಣವನ್ನ ಮುಗಿಸ್ತಾರೆ. ಇವರ ಭಾಷಣ ಕೇಳಿ ನೆರೆದಿದ್ದ ಜನರು ವಾಜಪೇಯಿ ಇನ್ನೂ ಸ್ವಲ್ಪ ಹೊತ್ತು ಮಾತನಾಡ್ಲಿ ಅಂತ ಆಸೆ ಪಟ್ರು. ಜನರ ಆಸೆಯಂತೆ ವಾಜಪೇಯಿ ಬರೋಬ್ಬರಿ 1 ಗಂಟೆ ಮಾತನಾಡ್ತಾರೆ. ಇವರ ಮಾತು ಕೇಳಿದ ಜನರು ಮಂತ್ರ ಮುಗ್ಧರಾಗಿದ್ರು. ವಾಜಪೇಯಿ ಪ್ರಖರ ವಾಗ್ಮಿಗಳು ಅನ್ನೋದಕ್ಕೆ ಇದು ಒಳ್ಳೆ ಉದಾಹರಣೆಯಾಗಿ ನಿಲ್ಲುತ್ತೆ. ಹಾಗೇನೆ ಕರ್ನಾಟಕದಲ್ಲಿ ವಾಜಪೇಯಿ ಅವರು 1984ರಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಆಡಿದಂತಹ ಮಾತು, ಭಾಷಣ, ಘೋಷಣೆಗಳು ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿ ಮಾಡಿದ್ವು. ಯೇ ವಂದನ್ ಕಿ ಭೂಮಿ ಹೈ, ಅಭಿನಂದನ್ ಕಿ ಭೂಮಿ ಹೈ, ಯೇ ತರ್ಪಣ್ ಕಿ ಭೂಮಿ ಹೈ, ಯೇ ಅರ್ಪಣ್ ಕಿ ಭೂಮಿ ಹೈ, ಇಸ್ಕಾ ಕನ್ಕರ್ ಕನ್ಕರ್ ಶಂಕರ್ ಹೈ, ಇಸ್ಕಾ ಬಿಂದು ಬಿಂದು ಗಂಗಾಜಲ್ ಹೈ, ಹಮ್ ಜಿಯೇಂಗೆ ತೋ ಇಸ್ಕೆ ಲಿಯೆ, ಹಮ್ ಮರೆಂಗೆ ತೋ ಇಸ್ಕೆ ಲಿಯೆ, ಮರ್ನೆ ಕಿ ಬಾದ್ ಹಮಾರಿ ಹಡ್ಡಿಯಾ ಗಂಗಾ ಜಲ್ ಮೇ ಫೇದಿ ಗಯಿ, और किसी ने ध्यान के सुना एक ही आवाज सुनाएगी भारत माता की जय.
ಅಟಲ್ಜಿ ಅವರ ಭಾಷಣದಲ್ಲಿದ್ದಂತಹ ಈ ಘೋಷವಾಕ್ಯ ದೇಶದ ಬಗ್ಗೆ ಅವರಿಗಿದ್ದಂತಹ ಅಪಾರವಾದ ಗೌರವ, ಭಕ್ತಿ ಎಷ್ಟು ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ.